বাবা সাহেব আম্বেডকর ফোটা কে আমি रहे कर समुद्र विशील बजार जो दिवोत्सव अब्दुल कश्मीर ಸರ್ವರ ಸಂಭ್ರಮದಿಂದ ರಾಷ್ಟ್ರಾದ್ಯಂತ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ ಇವತ್ತು ಅಷ್ಟು ದೊಡ್ಡ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಸಂವಿಧಾನವನ್ನು ಕೊಟ್ಟು ಪ್ರಜಾಪ್ರಭುತ್ವದ ಗುಡವಿಗಾಗಿ ಯಾರಾದರೂ ಒಬ್ಬರು ಕೆಲಸ ಮಾಡಿದ್ದಾರೆ ಅಂತ ಹೇಳಿದರೆ ಪ್ರಾತಃಸ್ಪರಣೀಯರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಲಿಕ್ಕೆ ನಮಗೆಲ್ಲರಿಗೂ ಕೂಡ ಅತ್ಯಂತ ಹೆಮ್ಮೆಯಾಗುತ್ತೆ ಇವತ್ತು ಪ್ರಪಂಚದ ಭೂಪಟದಲ್ಲಿ ಭಾರತ ಅತ್ಯಂತ ದಾಪಗಾಲ ಹಾಕಿ ಮುಂದ್ಗಡೆ ಒಂದು ಪ್ರಬಲ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮತಾ ಇದೆ ಇದಕ್ಕೆಲ್ಲದಕ್ಕೂ ಕಾರಣ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಂತಹ ಒಂದು ದೂರದೃಷ್ಟಿಯ ಯೋಚನೆ ಮತ್ತು ಯೋಜನೆ ಹಾಗಾಗಿ ಇವತ್ತು ಇಂತಹ ದೊಡ್ಡ ರಾಷ್ಟ್ರದಲ್ಲಿ ನಾವೆಲ್ಲರೂ ಕೂಡ ಒಂದು ನೆಮ್ಮದಿಯ ಬದುಕನ್ನು ಬದುಕ್ತಾ ಇದ್ದೀವಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯವನ್ನು ಒದಗಿಸಬೇಕು ಯಾವ ಶೋಷಿತ ವರ್ಗಗಳಾಗಿರ್ಬೋದು ಕುಳಿತ ಆಗಿರ್ಬೋದು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಗಳಾಗಿರ್ಬೋದು ಅವರೆಲ್ಲರಿಗೂ ಕೂಡ ಒಂದು ನ್ಯಾಯವನ್ನು ಒದಗಿಸ್ತಕ್ಕಂಥ ದೃಷ್ಟಿಯಲ್ಲಿ ಅವತ್ತು ಅವರು ಮಾಡಿದಂತಹ ಸಂಕಲ್ಪ ಇವತ್ತು ವಿಶ್ವದಲ್ಲಿ ಭಾರತ ಈ ಮಟ್ಟಕ್ಕೆ ಏನಂತ ಕಾರಣ ಆಗಿದೆ ಅಂತಹ ಪ್ರಾತಃಸ್ಪಂದೀಯರನ್ನು ನಾವು ಕೇವಲ ಅವರ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಅಥವಾ ಮತ್ತಾದರೂ ಒಂದು ರಾಜಕೀಯ ವೇದಿಕೆಯಲ್ಲಿ ಜ್ಞಾಪಿಸ್ಕೊಂಡ್ರೆ ಸಾಲದು ಅವರ ಆದರ್ಶಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರ ಮುಖಾಂತರವಾಗಿ ಅವರ ಅನುಕರಣೆಯನ್ನು ಮಾಡ್ತಾನೆ ಇವಾಗ ಅರ್ಥ ಬರುತ್ತೆ ಅಂತ ಹೇಳಿ ಎಲ್ರಿಗೂ ಕೂಡ ನಾನು ಶುಭಾಶಯವನ್ನು ಹೇಳ್ತಾ ಜೈ ಜೈ A B.

ಅಂಬೇಡ್ಕರ್ ಜಯಂತಿ ಸಿದ್ಧಾರ್ಥ ಲವಟ್ಟಿನಲ್ಲಿ ನೂರ ಮೂವತ್ನಾಲ್ಕನೆಯ ಅಂಬೇಡ್ಕರ್ ಜಯಂತಿಯನ್ನು ಕರ್ನಾಟಕ ದಲ್ ಸಮಿತಿ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ಜೊತೆಯಾಗಿ ಆಚರಣೆ ಮಾಡ್ತಾ ಆಚರಣೆ ಮಾಡಲಾಗುತ್ತೆ ಈ ಆಚರಣೆಯಲ್ಲಿ ಸ್ಥಳೀಯ ಶಾಸಕರು ಸಹ ಮತ್ತೆ ಸ್ಥಳೀಯ ಆ ನಗರಸಭಾ ಸದಸ್ಯರು ಸಹ ಮತ್ತೆ ನಮ್ಮ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ರಾಜ್ಯ ಉಪಾಧ್ಯಕ್ಷರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ದಲಿತ ಮುಖಂಡರುಗಳೆಲ್ಲ ಭಾಗವಹಿಸಿರು ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಂತ ಸಂವಿಧಾನ ಏನಿದೆ ಸಂವಿಧಾನ ಬಗ್ಗೆ ಎಲ್ಲ ನಮ್ಮ ನಾಯಕರುಗಳು ಸಹ ಮಾತಾಡಿದ್ದಾರೆ ಬಾಬಾ ಸಾಹೇಬರು ಅವ್ರ ಜೀವಿತ ಕಾಲದಲ್ಲಿ ಏನೇನ್ ಕಷ್ಟ ಪಟ್ರು ಅನ್ನೋದು ಅವರು ಚೌಡನ್ ಕೆರೆ ನೀರು ಮುಟ್ಟೋದಾಗ್ಲಿ ಅವರು ಮತ್ತೆ ದಲಿತರಿಗಾಗಿ ಹಿಂದುಳಿದವ್ರಿಗಾಗ್ಲಿ ಅಲ್ಪಸಂಖ್ಯಾತರಿಗಾಗ್ಲಿ ಈ ದೇಶದಲ್ಲಿ ಕೊಟ್ಟಿರೋ ಕೊಡುಗೆ ಅಪಾರವಾಗಿದೆ ಅವರು ಮಕ್ಕಳನ್ನ ಸಹ ನಾಲ್ಕ್ ಜನ ಮಕ್ಕಳನ್ನ ಕಳ್ಕೊಂಡು ಅವ್ರಿಗೆ ವಿದ್ಯೆಯಲ್ಲಿ ಮುಂದೆ ಬಂದು ಮೂವತ್ನಾಲ್ಕ ಡಿಗ್ರಿ ಮೂವತ್ನಾಲ್ಕು ಮೂವತ್ತೈದು ಡಿಗ್ರಿ ಸಹ ತಗೊಂಡಿದ್ದಾರೆ ಈ ದೇಶದಲ್ಲಿ ಅಂಬೇಡ್ಕರ್ ತರ ಈ ದೇಶದಲ್ಲಿ ಯಾರು ಸಹ ಓದಿಲ್ಲ ಅವರು ಜೀವಿತ ಕಾಲದಲ್ಲಿ ಬಹಳ ತಂದೆ ಅವ್ರ ತಂದೆ ಆಗ್ಲಿ ತಾಯಿ ಆಗ್ಲಿ ಸುಮಾರು ಜನ ಕಳ್ಕೊಂಡು ದಲಿತರಿಗೂ ಹಿಂದುಳಿದವ್ರಿಗೂ ಅಲ್ಪಸಂಖ್ಯಾತರಿಗೂ ವಾರ ಸಂವಿಧಾನದಲ್ಲಿ ಎಲ್ರಿಗೂ ಆಶ್ರಯ ಕೊಟ್ಟಿದ್ದಾರೆ ಅವ್ರನ್ನ ಇಡೀ ಎಲ್ಲಾ ಜನಾಂಗ ಶೋಷಣೆಗೆ ಒಳಗಾದಂತ ಎಲ್ಲಾ ಸಮಾಜನೂ ಅವ್ರನ್ನ ಇದುವರೆಗೂ ನೆನ್ಸ್ಕೊಂಡು ನೂರ ಮೂವತ್ನಾಲ್ಕನೇ ಜಯಂತಿನ ಇಡೀ ಭಾರತಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ ದಲಿತ ಸಮಾಜನೇ ಅಲ್ಲ ಹಿಂದುಳಿದ ಸಮಾಜ ಆಗಿರ್ಬೋದು ಮತ್ತು ಅಲ್ಪಸಂಖ್ಯಾತ ಸಮಾಜ ಆಗಿರ್ಬೋದು ಎಲ್ಲರೂ ಸಹ ಬಾಬಾ ಸಾಹೇಬ್ರನ್ನ ಸ್ಮರಣೆ ಮಾಡ್ತಾ ಇದ್ದಾರೆ ಅವ್ರ ಸ್ಮರಣೆಗೆ ನಮ್ಮ ಕರ್ನಾಟಕ ದಲಿತಂಗರ್ ಸಮಿತಿ ಸಿದ್ಧಾರ್ಥ ಲೇಟ್ ನಲ್ಲೂ ಯುವಕರು ಎಲ್ಲಾ ಉತ್ಸಾಹದಿಂದ ಮಾಡಿದ್ದಾರೆ ಯುವಕರು ತಂಡ ಇಲ್ಲಿನ ಉಪ ಅಧ್ಯಕ್ಷರಾದಂತ ಮಂಜುನಾಥ್ ಆಗಿರ್ಬೋದು ಜಿಲ್ಲಾಧ್ಯಕ್ಷರಾದಂತ ಮಧುಸೂದನ್ ಆಗಿರ್ಬೋದು ನಮ್ಮ ರಾಜ್ಯ ಕಾರ್ಯದರ್ಶಿ ಆದಂತ ಡಿ ಗಂಗಾಧರ್ ಅವರು ರಾಜ್ಯ ಉಪಾಧ್ಯಕ್ಷರಿದ್ದಾರೆ ಕರ್ನಾಟಕ ಜಲ ಸಮಿತಿ ನಮ್ಮ ಮಣ್ಣೂರ್ ನಾಗರಾಜ್ ಅವರಿದ್ದಾರೆ ರಾಜ್ಯ ಉಪಾಧ್ಯಕ್ಷರು ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ನಮ್ಮ ಲಕ್ಷ್ಮಣ್ ಇಲ್ಲಿನ ಪ್ರಧಾನ ಕಾರ್ಯದರ್ಶಿಗಳು ಬಸವನಗುಡಿ ಮತ್ತೆ ಶ್ರೀನಿವಾಸ್ ಅವರಿದ್ದಾರೆ ಸೆಕ್ರೆಟರಿಗಳು ಅದೇ ರೀತಿ ನಮ್ಮ ಗೋವಿಂದಪ್ಪ ಅವರು ಇಲ್ಲಿನ ಯುವ ಮುಖಂಡರು ಪ್ರತಾಪ್ ಸಹ ಯುವ ಮುಖಂಡರು ಇದ್ದಾರೆ ಇಲ್ಲಿ ಕರ್ನಾಟಕ ದಲ್ ಸಂಗರ್ ಸಮಿತಿ ಆನಂದ್ ಅವರು ಸೆಕ್ರೆಟರಿ ಇದ್ದಾರೆ ಹೊಸನಗುಡಿ ವಿಧಾನಸಭಾ ಕ್ಷೇತ್ರ ಮತ್ತೆ ಯುವ ಮುಖಂಡರಾದಂತ ಗಣೇಶ್ ಅವರು ಸಹ ನಮ್ಮ ಆಲ್ ಇಂಡಿಯಾ ಭೋಜನ್ ಸಮಾಜ್ ಪಾರ್ಟಿ ಕನ್ನಡ ದಲ್ ಸಂಗರ್ ಸಮಿತಿ ಒಟ್ಟು ಜಚ್ತೆಯಾಗಿ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿದೀವಿ ಆ ಈ ವಿಚಾರವಾಗಿ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದಾರೆ ಪೊಲೀಸ್ ಇಲಾಖೆ ಬಂದಿದ್ದಾರೆ ಅವರಿಗೆಲ್ಲರಿಗೂ ಸಹ ಭೀಮಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ ಜೈ ದೀಮ್ ಸಿದ್ಧಾರ್ಥ ಲೋಟಿನ ಯುವ ಮುಖಂಡರೇ ಹಾಗೂ ಎಲ್ಲಾ ಡಿ ಎಸ್ ಎಸ್ ಹಾಗೂ ಆಲ್ ಇಂಡಿಯಾ ಬಹುಜನ ಸಮಾಜದ ರಾಜ್ಯ ಮುಖಂಡರೆ ಇಂದಿನ ಇವತ್ತೇನ್ ಇವತ್ತು ಹದಿನಾಲ್ಕನೇ ತಾರೀಕು ಏಪ್ರಿಲ್ ಹದಿನಾಲ್ಕಿದೆ ಇವತ್ತು ರಾಷ್ಟ್ರೀಯ ಹಬ್ಬ ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಿದ್ವಿ ಇಡೀ ರಾ ದೇಶಾದ್ಯಂತ ಆಚರಣೆ ಮಾಡ್ತಿದ್ದಾರೆ ಇವತ್ತು ಇವತ್ತು ಈ ತರ ನಾವು ಇದ್ವಿ ನಮ್ಗೆ ವಿದ್ಯಾಭ್ಯಾಸ ಇರ್ಬೋದು ನಾವು ಏನ್ ಪ್ಯಾಂಟ್ ಬಟ್ಟೆ ನಾವು ಶರ್ಟು ಪ್ಯಾಂಟು ಅಕ್ಕಳಕ್ಕೆ ನಾವು ಇದನ್ನೆಲ್ಲ ಇದಕ್ಕೆ ನಮ್ಮ ಮೂಲ ಕಾರಣ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ನಾವು ಹೇಳಕ್ ಇಷ್ಟ ಇಷ್ಟಪಡ್ತೀನಿ ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೋರಾಟದಿಂದ ಆ ಪ್ರತಿಫಲವಾಗಿ ಇವತ್ತು ನಾವು ನೀವೆಲ್ಲ ಇಷ್ಟೆಲ್ಲಾ ಅನುಕೂಲಗಳು ಪಡೆದಿದ್ವಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಿದೀವಿ ನಾವು ವಿದ್ಯಾವಂತರಾಗಿದ್ವಿ ಹಾಗೆ ಮುಂದಿನ ಏನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಕಿ ಕೊಟ್ಟಂತ ಚಳವಳಿಗಳನ್ನು ಎಲ್ಲಾ ಯುವ ಮುಖಂಡರು ನಾವು ಮುಂತ ಮುಂದರ್ಸ್ಕೊಂಡು ಹೋಗೋಣ ಅಂತ ಹೇಳಿ ಕೇಳ್ಕೊಳ್ತೀನಿ ಪ್ರತಿಯೊಂದು ನಮ್ಮ ಒಗ್ಗಟ್ಟಿನಲ್ಲಿ ಬಲ ಇದೆ ಹಾಗೆ ಇವತ್ತು ಹಿಂದಿನ ಶಾಸಕರು ಈ ಸಭೆಗೆ ಬಂದಾಗ ನೀವು ಮನೆಯವ್ರ ಮನವಿ ಮಾಡ್ಕೊಂಡಿದೀವಿ ನಮಗೊಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಒಂದು ಪುತ್ಥಳಿ ನಮಗೆ ಬೇಕು ಈ ಒಂದು ಸರ್ಕಲ್ ನಲ್ಲಿ ಬೇಕೇ ಅಂತ ಇದು ಮಾಡ್ತಾ ಇದೀವಿ ಯಾಕಂದ್ರೆ ಎಷ್ಟೋ ವರ್ಷದಿಂದ ಆಗ್ಬೇಕಿತ್ತು ಅದು ಬೇಜವಾಬ್ದಾರಿಯಿಂದ ಆಗಿಲ್ಲ ಮುಂದೆ ನಾವು ಮನವಿ ಮಾಡ್ಕೊಳ್ತಿದೀವಿ ಆದಷ್ಟು ಬೇಗನೆ ಈ ಒಂದು ಪುತ್ಥಳಿ ಡಾಕ್ಟರ್ ಬಿ ಆರ್ ಅಂಬರ ಪುತ್ಥಳಿ ನಮ್ಮ ಒಂದು ಸಿದ್ಧಾರ್ಥ ಲಿ ಬೇಕಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದೀವಿ ಏನ್ ಇವತ್ತೇನ್ ಕಾರ್ಯಕ್ರಮ ಎಷ್ಟು ವಿಜೃಂಭಣೆಯಿಂದ ಆಚರಿಸಿದ್ರಿ ನಮಗೆ ಬಹಳ ಸಂತೋಷ ಆಯ್ತು ಇನ್ನು ಹಂತ ಹಂತವಾಗಿ ಇನ್ನೂ ಹೆಚ್ಚಿನ ವಿಜೃಂಭಣೆ ಆಗ್ಲಿ ಇಲ್ಲಿ ಎಲ್ಲೋ ಈ ಒಂದು ವಸನಗೋಡಿ ಸುತ್ತಮುತ್ತ ಒಂದು ನಾ ಅಂಬೇಡ್ಕರ್ ಭಾವನೆ ನಾ ಆಗ್ಲಿ ಅಂತ ಹೇಳಿ ಎಲ್ಲಾ ಶಾಸಕರ ಹತ್ರನು ಮತ್ತು ಎಂ ಪಿ ಎಂ ಪಿ ಅವ್ರನ್ನ ಎಲ್ಲರನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ ಈ ಕಾರ್ಯಕ್ರಮಕ್ಕೆ ಆಕ್ಷೇಮಿಸಿದ ಎಲ್ಲರಿಗೂ ಈ ಅಂಬೇಡ್ಕರ್ ಜಯಂತಿ ಶುಭ ಕೋರ್ತಿದ್ದೇನೆ ನಮಸ್ಕಾರ ಇವತ್ತು ಸತ್ಯರುಪೆ ಗ್ರಾಮದ ಯುವ ಪಡೆ ನೂರ ಮೂವತ್ನಾಲ್ಕನೇ ಜಯಂತೋತ್ಸವವನ್ನ ಅತಿ ವಿಜೃಂಭಣೆಯಿಂದ ಅನ್ನದಾನ ಸಮರ್ಪಣೆ ಮುಖಾಂತರವಾಗಿ ಹಿರಿಯರ ಈ ಸ್ಥಳೀಯ ಶಾಸಕರು ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ನಮ್ಮ ಅಂಬೇಡ್ಕರ್ ಅವರ ಜಯಂತಿ ಉತ್ಸವವನ್ನ ಆಚರಿಸ ಆಚರಣೆ ಮಾಡಲಾಯಿತು ಇವ ಇನ್ನ ಅನೇಕ ಗಣ್ಯರು ಬರಲಿದ್ದಾರೆ ಬರಲಿದ್ದಾರೆ ಇದೇ ರೀತಿ ನಾವು ವರ್ಷ ವರ್ಷನು ಸಹ ನಾವು ಅಂಬೇಡ್ಕರ್ ಅವರ ಜಯಂತಿಯನ್ನ ಮಾಡ್ತಾ ನಮ್ಮ ಈ ಕಾರ್ಯಕ್ರಮನ ಇಲ್ಲಿ ಬಂದಿರುವಂತ ಎಲ್ಲಾ ಸದಸ್ಯರು ಸಂಘದ ಸದಸ್ಯರು ಸಹ ಎಲ್ಲಾರು ಸಹ ಸೇರಿ ನಾವು ಮಾಡ್ತಾ ಇದೀವಿ ಈ ಗಂಗಾಧರ ರಾಜ್ಯ ಸಂಘಟನಾ ರಾಜ್ಯ ಉಪಾಧ್ಯಕ್ಷರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ಕಾರ್ಯದರ್ಶಿ ಹಾಗೆ ನಾವೆಲ್ಲ ಸಹ ಒಗ್ಗೂಡಿ ಕೆಲಸ ಮಾಡ್ತಾ ಇದ್ದೀವಿ